ಇವನು ಈ ನಮ್ಮ ಸಾಹುಕಾರನ ಸಂಬಂಧ ಸಾಕಾಗ್ಯದ ನನಗ. ಆ ಕುಂತ್ರುನು ಎಲ್ಲದಿಲಿ ಅಂತಾನ, ನಿಂತ್ರುನು ಎಲ್ಲದಿ ಅಂತಾನ, ಮಲಗಿಸಿನು ಕೊಡವಲ್ಲ. ಅಲ್ಲ ಎಷ್ಟರ ಕಾಡ್ತಾನಿವ ಅಂತಿನ್ನ. ಅದು ಹೋಗಲ್ರಿ ಲೇ, ನೀರ್ ಹೊಡೆದಿಲ್ಲ ಎಲ್ಲಾ ಗಿಡಕ್ಕೂ ಅಂತಾನ. ಒಂದಿವ್ಸ ತಂದು ಇಟ್ಟಾನ ಪಾರಿವಾಳ ಅವನ್ನ, ಅವಕ್ಕೂ ನಾನಾ ನೀರ್ ಕುಡಿಸ್ಬೇಕು, ಅವಕ್ಕೂ ನಾನಾ ಏನಾರ ಕಾಳು ಹಾಕ್ಬೇಕು, ಇಲ್ಲ ಅಂತಂದ್ರೆ ಕೀಲಿ ಹಾಕೊಂಡು ಒಳಗಿರು ಅಂತಾನ. ಇವ್ನು ಅವನ್ ಈ ಸಾಹುಕಾರನ ಮಕ್ಕೊಂಡಾಗ ಎತ್ತಿ ಕಾಲು ಹಾಕ್ಲೇನಂತಿನ್ನ. ಆ ನಮನಿ ದುಡಿಸ್ಕೊಳಕತ್ತೇನ್ರಿ ನನ್ನ. ಅವನು ಸಾಕಾಗ್ಯದ ದುಡಿಮೆ ದುಡಿದು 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 ನನ್ನ ಕರ್ಮಕ್ಕ ಅವನು ಬಡತನದಾಗ ಬಿದ್ದಿನ ಅಂತ ಇವನು ಬಿಡ್ಕೊಡೋಕಿನ್ನ. ಇಲ್ಲ ಅಂದ್ರೆ ನಾ ಏನ್ ಬೊಗ್ಗು ಮಗನೇ ಅಲ್ಲ. ಬರ್ಲಿ ಸಾಹುಕಾರ.
ಸಿದ್ಧ, ಏ ಸಿದ್ಧ, ಎಲ್ಲಿ ಹೋದ ಇವ? ಏ ಸಿದ್ದಪ್ಪ, ಇವನು ಯಾವಾದ್ರೆ ಕೆಲಸ ಹೇಳನ ಏನಾರೇ ಮಾಡ್ಕೋತ ನಿಂದಿರ್ತಾನ. ಅವು ಎಷ್ಟೊತ್ತನ ಆಯ್ತು ಹಾಕಿ ಒದರಾಕತ್ತಾವ, ಕಾಳು ಹಾಕಿಲ್ಲ. ಆ ಬಾತ್ಗೋಳಿ ಅಂತೂ ಒಟ್ಟು ಬಿಸಿಲಾಗೆ ಬಿಟ್ಟಾನ. ಅಲ್ಲ, ಹೊಟ್ಟೆ ಹೆಸದ ಒಂದ್ ಸೌಂಡ್ ನಾಯಿ ಒದರಾಕತ್ತದ. ಒಯ್ದು ಅದಕ್ಕೆ ಅನ್ನ ಇಡು ಹೊತ್ತು ಕೊಟ್ರ ಒಟ್ಟು ಅನ್ನ ತಾನೇ ತಿಂದ ಕಾಲೇ ತಾಟಿಡ್ತಾನ. ಏನ್ ನಾಯಿಗೆ ಹಾಕ್ತಾನೋ, ಏನ್ ಆ ಬಾತ್ಗೋಳಿಗೆ ಹಾಕ್ತಾನೋ, ಏನ್ ಪಾರಿವಾಳಕ್ ಹಾಕ್ತಾನೋ, ಏನ್ ತಾನೇ ತಿಲ್ಲಾತಾನೋ, ಒಂದೂ ತಿಳಿವಾದ. ಏ ಎಲ್ಲದಿಯೋ ಸಿದ್ದಪ್ಪ? ಇವ್ ಅಲ್ಲೇ ಗಿಡದ ನೆರಳಿಗೆ ನೋಡಿ ಯಾರ ಮನೆ ನಿಂತಾನ. ಬರ್ತೇನೆ ತಡೀನಿ. ಆ ಬಾ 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 ಬಾ, ಏನ್ ವಿಚಾರ ಮಾಡ್ಲತ್ತಿರ್ಬೇಕು ಸಿದ್ದಣ್ಣ. ನಮಸ್ಕಾರ ರೀ ಸಾವ್ಕಾರ. ಸಾವ್ಕಾರ ನಮಸ್ಕಾರ ರೀ. ಬಾಳ ಬಿಜಿ ಇದ್ದಂಗ ಕಾಣ್ತೀರಿ.
ಏ ಹೋಗೋಲೆ, ನಮ್ದ ನಮಗ ಹತ್ತದ ನಿಂದೇನು ಕಿರಿಕಿರಿ ಎಂತ ಅವನವನು ನಮ್ಮ ಸಾಹುಕಾರಕ ಬೆಲೆ ಕೊಡುದಿಲ್ಲ ನಾನು. ನೀ ಯಾವನ್ಲೇ ಅವನು ಈ ಭಿಕ್ಷುಕರದೊಂದು ಕಿರಿಕಿರಿ. ಅನ್ನ ಉಳ್ದಿಲ್ಲ ಇವತ್ತ, ಮೊದಲ ಮನೆಗೆ ಹೋಗು. ನಾವು ಚಿತ್ರಾನ್ನ ಮಾಡಿರ್ತೀನಿ ತಿನ್ನಾಕಂತ ಓಡಿ ಬರ್ತಾವ ಹುಚ್ಚು ನನ್ನ ಮಕ್ಕಳು.
ಅಲ್ಲ ಮಗನ, ನನ್ನ ಮನಿ ಅನ್ನ ತಿಂದ ನನಗ ಭಿಕ್ಷುಕರದ ಕಿರಿಕಿರಿ ಐತೆ. ಏ ಸಿದ್ದಣ್ಣ, ಏ ಸಿದ್ದಪ್ಪ,
ಏ ಹುಚ್ಚು ನನ್ನ ಮಗನ, ನೀನ್ ಅವನು ನಿಂದೇನು ಕಿರಿಕಿರಿಲೇ, ಹೋಗ್ತಿಲ್ಲ ಆ ಕಡೆ. ಅನ್ನ ಉಳ್ದಿಲ್ಲ ಅಂದ್ರೆ ಗೊತ್ತಾಗುದಿಲ್ಲ ಯಾರ್. ಯಪ್ಪ
ಏ ಇಲ್ಲ, ಒಂದ್ ಸ್ವಲ್ಪ ಕುಡು, ಏನಾರ ತಿಂದ್ ಹೋಗ್ತೀನಿ. ಏ ಹುಚ್ಚ ನನ್ನ ಮಗನ,
ಸಾವ್ಕಾರರು.
ಅಂದ್ರ ಸಾವ್ಕಾರ ನಿನಗ ಮರ್ಯಾದೆ ಕೊಡಲ್ಲ ನೀ ಸಾವ್ಕಾರ್ಗ?
ಇಲ್ಲಪ್ಪ, ಧ್ವನಿ ಬ್ಯಾರೆ ಆತು, ಅದು ಏನ ತಿಳ್ಕೊಂಡು ಏನ ಅಂದ್ಯ.
ಏನ್ ಮಾಡಕತ್ತಿ ಇಲ್ಲಿ? ಅಕಾಡೆಮಿ ಕಡೆಮಿ ಏನ್ ವಿಚಾರ ಮಾಡತ್ತಿ?
ಏನಿಲ್ಲಪ್ಪ, ಹಂಗ ಯಾವ್ಯಾವಕ್ಕ ನೀರ್ ಕುಡಿಸಿಲ್ಲ, ಏನೇನು ಕಾಳ.
ಏ ಅಲ್ಲೋ, ಅಲ್ಲಿ ಬಾತ್ಗಳು ನೋಡವ್ ಹೆಂಗ್ ತಿರ್ಗಾಡ್ಲತ್ತಾವ.
ಹಾ,
ಅವಕ್ಕೊಂದಿಟ್ಟು ಏನ್ರಿ ಕಾಳ ಹಾಕ. ಅಲ್ಲಿ ನೋಡ, ಗಿಳಿ ಪಾರಿವಾಳ ಹೆಂಗ್ ಹಾರಾಡ್ಲತ್ತಾವ ಹೊಸದ.
ಏನ್ ಮಾಡಂದ್ರಿ?
ಅಲ್ಲ, ಆ ನಾಯಿ ನೋಡಿ ಆ ನಮನಿ ಒದರ್ಲತ್ತದ.
ಹಾ
ನಿನಗೆ ಆಗಲೇನೆ ಹೇಳಿನಿಲ್ಲ, ಅಲ್ಲಿ ಬುಟ್ಟ್ಯಾಗ ಎಲ್ಲಾ ರೆಡಿ ಅದು, ಒಯ್ದೈದು ಹಾಕತ್ ಹೇಳಿ ನಿನ್.
ಯಪ್ಪ, ಎಲ್ಲಾ ರೆಡಿ ಐತೆ, ನಾನೇನಿಲ್ಲ ಅಂದಿಲ್ಲ.
ಹಾ,
ನಂದ ನನಗ್ ಹೊಟ್ಟಿ ತುಂಬಿಲ್ಲ, ಅದ್ರ ಸಂಬಂಧ ಅಡ್ಡಾಡಕತ್ತೀನಿ.
ಹೋಗ, ನಾಯಿ ಕೂಡ ಕೂತು ನೀನು ತಿನ್ನ. ಅದನ್ನ ಹೇಳಬೇಡ ಮಗನ, ಮೊದಲ ಅವ್ ಕಣ್ಣ ಹಾಕ ಹೋಗಿಲ್ಲಿದ.
ಹಾ, ಅಂದ್ರ ನಾನೇ ನಾಯಿ ಮಾಡಿರೇನು?
ಹಾ,
ಆ ಕಡೆ ನಾಯಿಯನ್ನು ಜೋಪಾನ ಮಾಡ್ಬೇಕು, ಈ ಕಡೆ ಇವನು ಜೋಪಾನ ಮಾಡ್ಬೇಕು. ಕೂಸುಗೆ ಆಶೆ ಆತಂದಂಗ ನಡ್ಬರ್ಕ್ ಸಿಕ್ಕೊಂಡಿನಿ, ಒದ್ದಾಡಿನ.
ಇವನವನ
ಏಟಂತಾರ ಮಾಡ್ಬೇಕ್ರಿ? ನಾವ್ ಒಬ್ಬನ ಒಬ್ಬನ ಆಳನ್ ಕರೆಸ್ರಿ ಅಂದ್ರ ಕಳ್ಸಾಕ ತಯಾರಿಲ್ಲ.
ಏನಾರೇ ಏನಾರೇ ಅಂದ್ರೆ ಈ ನಮನಿ ಅಳ್ಕೋತ್ ನಿಂತ್ ಮಾರಿಗೆ ಶರ್ಗ್ ಹಾಕೊಂಡು. ಏ ಹೋಗೋ ಹೋಗ, ಅನ್ನ ಹಾಕ್ ಹೋಗವಕ್ಕ.
ಹಾ ಹಾ, ಹೋತೀನಿ ಹೇಳಪ್ಪ.
ಅಲ್ಲಿ ಹೋಗ, ಗಾರ್ಡನ್ಕ್ ನೀರ್ ಹೊಡಿ ಒಂದ್ ಜರ, ಕರಿಕ್ ಒಣಗ್ಲತ್ತದ ನೋಡೋದು.
ಅಯ್ಯಯ್ಯಯ್ಯಯ್ಯ, ನೋಡ್ ಹೋಗ್ಯಪ್ಪ, ತಳಾಶಿ ತಂಪು ಮಾಡಿ ಇಟ್ಟೀನಿ.
ತಳದಾಗ ಹಸಿ ಬೇಕಾಗಿಲ್ಲ ನನಗ, ಮ್ಯಾಗ ಏನ್ ಕರಿಕೈತ್ಲ ಪೂರಾ ಹಚ್ಚ ಕಾಣ್ಬೇಕದು.
ಹಾ ಹಾ, ನೀರ್ ಹೊಡಿತೀನಿ ಹೇಳಪ್ಪ, ಬಂದು ಬಿಡ್ತಾವ.
ಹೋಗ್ ನೀರ್ ಹೊಡಿ ಹೋಗವಕ್ಕ. ಓ ಬಾ ಬಾ,
ರೇ ಹಿಂಗ
ನಿನ್ನೊಳೆ ಇಟ್ಕೊಂಡ್ ಕೂತಿನಲ್ಲೋ ಕೆಲ್ಸಕ್ನ.
ನಾವಳೆ ಬಂದಿ ನಿಮ್ಮ ಹತ್ರ.
ನಿನ್ನ ಇಟ್ಕೊಳ್ಳದೆ ಒಂದ್ ಹೆಣ್ಮಗಳನ್ನ ಇಟ್ಕೊಂಡಿದ್ನಿ ಅಂದ್ರ ಯಾವತ್ತು ಕರಿಕ್ ಹಸರೇ ಇರ್ತಿತ್ತು. ನಿನ್ನ ಇಟ್ಕೊಂಡ್ ಎಲ್ಲಾ ಗಿಡ ಸಹಿತ ಒಣಗಸ್ಲತ್ತಿನ್ನ.
ಯಪ್ಪ, ಅವು ಅಸ್ತು ಕುಂತಿಲ್ಲ, ತತ್ತಿ ಹಾಕು ಸಂಬಂಧ ಒಳಗ್ ಕುಂತಾವ ಅವು. ಸುಮ್ಮನೆ ಒದರಾಡ್ತಿರಲ್ಲ. ಅವಕ್ಕ ಕಾಳು ಹಾಕಿನಿ, ಎಲ್ಲಾ ತಿಂದಾವು ಅವು. ನೋಡು, ಕಾಳು ಹಾಕಿದ್ರು ಹೊರಗೆ ಅಡ್ಡಾಡಕತ್ತಾವು. ಇವು ನೋಡಪ್ಪ, ತತ್ತಿಗೆ ಬಂದಾವು, ತತ್ತಿ ಹಿಡ್ದಾಕತ್ಯಾವು.
ಹಾ, ತತ್ತಿಗ್ ಬಂದವು ತಕ್ಕೋ, ಕೈ ಹಾಕಿ ಹಿರ್ ತಕ್ಕೋ ತತ್ತಿ. ಏ ಹುಚ್ಚ ನನ್ನ ಮಗನ, ಅವಕ್ಕೆಂದ ಸಾಕಿನ ಸಾಕಿನ ಒಂದು ತತ್ತಿ ನೋಡಿಲು. ನಾ ಸ್ವಲ್ಪ ಹೊರಗೆ ಹೋಗುದು ಅಟ್ಟೆ ಸಾಕು, ಒಟ್ಟು ತತ್ತಿ ಎಲ್ಲ ಹುರ್ಕೊಂಡ್ರೆ ತಿತ್ತಿ ಇಲ್ಲ ಕುದಿಸ್ಕೊಂಡ್ರೆ ತಿತ್ತಿ. ಅವನು ಚಲೋ ಗಂಟೆ ಬಿದ್ದೆ.
ಸುಮ್ ಒಲೆ, ನನಗ ಕೂಳಿಲ್ಲ, ನಿನಗೆ ಎಲ್ಲಿ ಕೂಳ ಹಾಕ್ಲಿ? ಅವನವನು ಮಾಲಾಕಿರುದೇನು ನೀರುದೇನು ಒಂದ ನೋಡು. ಹುಚ್ಚ ನನ್ನ ಮಗ, ವಾವು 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 ಅಂತ ಬೇರೆ ಒದ್ರುದು ಒಂದ ಕಲ್ತೀವಿ. ಏನು ಸುಮ್ಮನೆ ಇಳ್ಳೇನು ಗಪ್ಪಿರು ಶಾಣೆವ. ಸುಮ್ಮಪ್ಯ ಸುಮ್ ಚಿನ್ನು, ನಿನಗ ಹಿಂದಗಡೆ ತತ್ತಿ ತಂದ ಹಾಕ್ತೀನಿ, ಸುಮ್ಮಿರಪ್ಪ. ಅದು ಅಲ್ಲೇ ಹ್ಞೂ ಮಾಲದಾಗ ಹೋಗಿ ಬಾಲುಷ ತಂದು ತಿನ್ನಿಸ್ತೀನಿ. ಸುಮ್ನೆ ಮಾಲಕಗ ಜಾಡಿಸ್ತೀನಿ ತಡಿ.
ಯಪ್ಪ ಕರೆ ಹೇಳ್ತೀನಿ ಅಪ್ಪ, ಆ ನಾಯಿ ಎಲ್ಲಾರು ಕಟ್ಟಿ ಬಾನಿ. ಆ ನಾಯಿ ಇರುದೇನು ಸೇಮ್ ನೀವಿರುದೇನು ಒಂದಾಗ್ಯದ.
ಅಂದ್ರ ಏನೋ ಮಗನ, ಆ ನಾಯಿಗೆ ನನಗ ಹೋಲಿಸ್ತೆ ಅನ್ನಿ, ನೀನ್ ಇಟ್ಕೊಂಡಿದ್ದ ತಪ್ಪ ಮಗನ.
ಹಂಗ ಅಲ್ಲಿ ಅಪ್ಪ, ಅದು ಹುಲಿ ಇದ್ದಂಗ ಐತೆ, ನೀನು ಹುಲಿ ಇದ್ದಂಗ ಅದಿದಿ, ಅದಕ್ ಅದಕ್ ಹೋಲಿಸಿದ್ನಿ ನೋಡಿ ಅಪ್ಪ. ಅದು ಹೆಂಗ ಒದರ್ತದ ಹಂಗ ನೀ ಸುಮ್ಮಿರ್ತೀಯ, ನೀನು ಒದರ್ತಿಲ್ಲ. ಹಾ, ಅಂದ್ರೆ ಬೇಜಾಡ್ತೀಯಲ್ಲ ಅಪ್ಪ, ಅದಕ್ಕೆ ಅದನ್ನ ಅಂದ್ಯ. ಒಳಗ ಹಾಕೋ ಯಪ್ಪ, ಏನಾರ ಮಾತಾಡಿದ್ರ ಹೊಟ್ಯಾಗ.
ನಿಂದು ಒಳಗ್ ಹಾಕೊಂಡ್ ಹಾಕೊಂಡೆ ಸಾಕಾಗ್ಯದ ನನಗ. ನೀನು ಹೊರಗ್ ಯಾವಾಗ ಹಾಕ್ಬೇಕು ಅನ್ನೋದು ಕೂತೀನಿ ನಾ ಕಾಯ್ಕೋತ.
ಹ್ಞೂನಪ್ಪ, ಏನಾರ ಮಾಡ್ಯಪ್ಪ. ಯಪ್ಪ ನಾನು ರಗಡಾಗ್ಯದ. ಆ ಗಾರ್ಡನ್ ನೀರ್ ಹೊಡಿದ ಅಲ್ಲಪ್ಪ, ಆ ನಾಯಿ ಎಲ್ಲಾರ ಬೇರೆ ಕಡೆ ಹಚ್ಚು.
ಹೋಗ ಹೋಗ, ಆ ಗಾರ್ಡನ್ ನೀರ್ ಹೊಡಿ ಹೋಗ.
ನಾ ಹೋದ್ಕೊಳ್ಳೆ ಹರ್ಕಂತ ಬರ್ತದ, ನನಕ್ಕಿಂತ ಎತ್ತರ ಐತೆ ಅದು, ಹೆಂಗ ಸಾಕಿಲ್ಲ ನಾನು.
ಏ ಹೋಗು, ಅದ್ರ ಕಡೆ ಹೋಗ್ಬೇಡ ನೀ ಹೋಗು.
ಹ್ಞೂನಪ್ಪ,
ಅದಕ್ಕತ್ತ ಒಬ್ಬನ ತಂದ್ ಇಡ್ತಾನ ಹೋಗ್ನ.
ಆತಾಳಪ್ಪ. ಆಟ ಹೆಣ್ಮಗಳು ತಂದಿದಿ, ಬೇರೆ ಬಾದಾಮಿ ಕಾಯಿ ಅದು ಇದು ತಿನ್ಕೊಂತ ಕುಂತದ. ಏನಪ್ಪ ನೀ ಯಾರನ್ನಾರು ತಂದು ಇಲ್ಲಿ ಒಳಗ್ ಹೋಗಿಸ್ತಿದಿ, ತೋಟ ಹಾಳು ಮಾಡ್ತಾರ, ಹಿಂದಗಡೆ ನನಗ ಬೈತಿದಿ, ಆ ಕಾಯಿ ಎಲ್ಲಿ ಹೋಗ್ಯಾವ ಈ ಕಾಯಿ ಎಲ್ಲಿ ಹೋಗ್ಯಾವ ಅಂತೇಳಿ.
ಏ ಆ ಹುಡುಗರ ಸಂಬಂಧ ಹೋಯ್ತಾಳ ಆಕಿ, ರೊಟ್ಟಿ ಅಡಿಗೆ ಮಾಡ್ತಾಳ, ಅಡಿಗೆ ಮಾಡಿ ಹೋಗೋ ಮುಂದ್ ನಾ ಕರ್ಕೊಂಡ್ ಹೋಗ್ಕಳ ಹೋಗ.
ಒಳ್ಳೆ ನಿನ್ನ ಹತ್ರ ದುಡಿಯಕದ್ನಿ ನೋಡಿ, ಇವ ಯಾವ ಇವ.
ಏನ್ ಅನ್ಕೋತ ಹೋಕ್ಕ ನೀವ? ಇವ್ನು ಕೆಲ್ಸಕ್ಕೆ ಇಟ್ಕೊಂಡ್ ನನ್ನ ಚಪ್ಪಲ್ ತೊಗೊಂಡ್ ನಾನೇ ಹೊಡ್ಕೊಂಡಂಗ ಅಲ್ಲತ್ತದ ನೋಡು. ಭಾಳ ಸಲಿಗೆ ಕೂಡ ನಮ್ಮ ಮಗ ತಲಿ ಮ್ಯಾಗ ಏರ್ಬಿಟ್ಟ ನೀವ. ಈ ಮಗನ ಹೊರಗೆ ಹಾಕ್ಬೇಕತ್ತೀನಿ ಕರೆ, ಆದ್ರೂ ಹೊರಗೆ ಹಾಕ್ಲಾಕ್ ಬರ್ಲಾರ್ದಂಗ ಐತ್ರಿ. ಯಾಕ ನನ್ನ ಹುಳುಕೆಲ್ಲ ಇವನ್ ಬಲ್ಲಿ ಸಿಕ್ಕೊಂಡು ಕೂತಾವ. ಈಗ ಏನಾರ ಈ ಮಗನ ಸಿಟ್ಟಿಗೇರಿ ಬದಲಾಡಿ ಹೊರಗೆ ಹಾಕದ್ನಿ, ನನ್ನ ಹುಳುಕೆಲ್ಲ ಬೈಲಿಗೆ ಇಟ್ಟು ಬಿಡ್ತಾನಿವ. ಆ ಮರ್ಯಾದೆಗೆ ಹಂಚಿ ಈ ಮಗನಿಗೆ ನಾ ಅಂಜುದಾಗೈತಿ. ಅವನ ಅವನ ಮಾಡ ಮಗನ, ಎಷ್ಟು ದಿನ ಮಾಡ್ತೀನಿ ನೋಡ್ತೇನೆ ನಾನು. ಹೋಗ ಹೋಗ, ಏನ್ ನೋಡ್ತೀಯ? ಗಾರ್ಡನ್ ನೀರ್ ಹೊಡಿ. ಏನ್ ಬೋರ್ ಚಾಲು ಮಾಡಿ ನಿನಗೆ ಹಿಡಿಲೆ ಪೈಪ್. ಅವನು ಇದು ಗಂಟು ಬಿದ್ದಿರ್ಲಿ.
ಬಂತು ನೋಡ್ ನನ್ ಚಂಬಕ್ ಚಲ್ಲು. ದಿವ್ಸ ಈಕಿ ಗುಡಿಗೆ ಹೋಗ್ಕಳ ಬರ್ತಾಳ, ನಾನ್ ನೋಡವಳ. ನಾ ಈಕಿ ಸಂಬಂಧ ಇಲ್ಲಿ ದಿವ್ಸ ಈ ಕಟಂದ್ರ್ಯಾಗ ನೋಡುದ ನೋಡುದ ಮಾಡ್ತೀನಿ, ಈಕಿ ಒಂದಿನ ನೋಡವಳ. ಈಕಿ ಸಂಬಂಧ 3 ತಿಂಗಳ ಆಗ್ಯದ ಕುಂತ ಎದ್ರುನು ಈಕಿ ನನಗ್ ಸಿಗವಳ. ಇವತ್ ಹೆಂಗ್ ಗುಡಿಗೆ ಹೋಗ್ಕಳ ಹೋಲಿ, ಇವತ್ತು ಕೇಳೇ ಬಿಡ್ತೀನಿ, ನಾನ್ ಲವ್ ಮಾಡ್ತೀನಿ ಅಂತ ಕೇಳೇ ಬಿಡ್ತೀನಿ ಇವತ್ತು. ಪ್ರೀಚೆ ಪ್ರೀಚೆ ಕಣ್ಣು ಮುಚ್ಚಿ ನನ್ನ ಪ್ರೀಚೆ, ಮನಸ್ಸು ಬಿಚ್ಚಿ ನನ್ನ ಪ್ರೀಚೆ, ಬಳಿಯ ಬಿಚ್ಚಿ ನನ್ನ ಪ್ರೀಚೆ.
ಯಪ್ಪ ಗಣಪತಿ, 3 ತಿಂಗಳಾಯ್ತು ನಿನ್ ಬಲ್ಲಿ ಬರ್ಲಾತೀನಿ. ಒಂದ್ ಚಲೋ ಗಂಡನಾರ ಗಂಟ್ ಹಾಕ್ ನನಗ. ಏನೋ ಆಶೀರ್ವಾದನೆ ಕೊಡಾತಿಲ್ಲಲ್ಲ ನನ್ ಮ್ಯಾಗ.
ಹಾ, ಬಿಡ್ಕೊ ಬಿಡ್ಕೊ ಮಗಳ, ಎಷ್ಟು ಬಿಡ್ಕೋತಿ ಬಿಡ್ಕೊ, ನಿನ್ ಕನ್ಸಿನ ರಾಜ ನಾನ ಅದೀನಿ.
ಅವಕ್ಕಳ ಕಡ್ಡಿ.
ಯಾರಪ್ಪಿನಿ? ಏನ್ ದನಗಳು ಬಿಟ್ಟು ಏನಿಲ್ಲಿ?
ದನಗಳು ಬಿಡ ಅಲ್ಲ, ನಾನು ದಿವಸ ಇಲ್ಲ ನನ್ನ ಆಕಳ ಬರುದು ಹೋಗುದು ಮಾಡ್ತೈತಿ ದೇವ್ರಿಗೆ.
ಹಾ, ಆಕಳ ಇಲ್ಲೇ ಎಲ್ಲ ಐತ ಆಕಳ.
ಹಾ, ನೀನ
ಏನಂದಿ?
ಏನಂದಿ? ನೀನ ಆಕಳ
ಹೆಂಗೈತಿ ಮೈಗೆ?
ಚಲೋನ ಐತಿ, ಆರಾಮದಿನಿಲ್ಲ, ಗಾವದಿನಿಲ್ಲ.
ಒಂದ್ ಕೊಟ್ಟೆ ಅಂದ್ರ ನೋಡ ಆಕಳನ.
ಹೌದು, ನೀನ ನನ್ನ ಆಕಳ, ನಾನು ನಿನ್ ಹೋರಿ.
ಅಯ್ಯಯ್ಯಯ್ಯ, ಹೋರತ್ ಹೋರಿ, ಹೋರಿಗೆ ಹಾಕು ಮುಗ್ದಾಣೆಯಾಗಿ ಹೋರತ್ ಹೋರಿವ.
ಅಯ್ಯ ಅವಿ, ಮುಗ್ದಾನಂದ್ರ ಏನಂತ ತಿಳ್ಕೊಂದಿನಿ? ಆ ಮುಗ್ದಾನ ಇದ್ದಾಗ ಓರ್ ನಿಂದಿರ್ತೈತಿ. ಹಂಗ ಸಲಿಸ್ತಾ ತಿಳ್ಕೊಬೇಡ ನೀ ಮುಗ್ದಾನ ಅಂತೇಳಿ.
ಈಗ ಏನೈತಿ ಕೆಲಸ?
ಏನೇನ್ ಕೆಲ್ಸ ಐತಿ?
ಹ,
ನಾ ನಿನ್ ಲವ್ ಮಾಡತ್ತೀನಿ 3 ವರ್ಷದಿಂದ.
ಅಯ್ಯೋ, ನೀ ನನಗ್ ಲವ್ ಮಾಡತಿ?
ಹ್ಞೂ.
ನಿನಗೇನು ಎಳ್ಕೊಂಡ್ ಒಯ್ಲೆ, ಏನ್ ಎತ್ಕೊಂಡ್ ಒಯ್ಲೆ ಬಗಲಾಗ?
ಏ ಹುಡುಗಿ, ಒಮ್ಮೆ ಹೊತ್ಕೊಂಡು ನೋಡ ಬಗಲಾಗ, ಅದ್ರ ಸುಖಾನ ಬ್ಯಾರೆ ಇರ್ತದ.
ಹೋಗ್ ಹೋಗ್, ನಿನ್ ಸುಖಾನು ಬ್ಯಾಡ, ನಿನ್ ತೊಂದ್ ಬಗಲಾಗ ಇಟ್ಕೊಳ್ಳೋದು ಬ್ಯಾಡ. ಮನ್ಯಾಗ ಹೋಗಿ ಊಟ ಮಾಡಿ ಮಾಡ್ ಹೋಗ್.
ಅಲ್ಲ ಸೊಚ್ಚಿನಿ ಅನ್ನ ನನ್ಗ ಗಲಾಚಿದಕ್ಕೆಲ್ಲ ಹೋಗ್ ಹೋಗ್ ನೀ ಐತ್ ನಿನ್. ಅಲ್ಲಿ ದೇವ್ರ ಮುಂದೆ ಕಣ್ಣು ಮುಚ್ಚಿ ಕುಂತಿರ್ತಿಲ್ಲ, ಹಿಂದೆ ಬಂದು ಚಕ್ಕಿ ಬಡದ್ನಿ ಅಂದ್ರ ನೀನ ನನ್ನ ಬೆನ್ನ ಹತ್ಬೇಕು. ಬಿಡುದಿಲ್ಲ ಮಗಳ, ಬಿಡುದಿಲ್ಲ ನೀನು.
ಅಲಾ ಮಗನ, ನಾನ ಲೈನ್ ಹೊಡಿಬೇಕತ್ತಂದ್ರ ನನಕಿ ಮೊದಲ ಬಂದು ಲೈನ್ ಹೊಡ್ಯಾಕತ್ತಿ. ಬರ್ತೀನಿ ತಡಿ ಮಗನ, ನಿನ್ ಹಿಂದೆ ಬರ್ತೀನಿ ತಡಿ.
ಮೋಯ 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 ಆಯ್ತುನು ಡಿಡಿಕ್ ಡಿಡಿಕ್ ಓಡಿ ಓಡಿ ಬಂದು ನೀಡಿ ನೀಡಿ ಡಿಡಿಕ್ ಡಿಡಿಕ್.
ಇವ ಇದ್ರ ಸತ್ಯನ ಸಾಲಿ, ಇದೇನ್ ಬೆನ್ ಹತ್ತತವ ನನಗ? ಬಾನಿ ಬಾನಿ ಬಾನಿ, ನಿಮ್ ಬೆನ್ ಹತ್ಲಾರ್ದಂಗೆ ಮಾಡ್ತೀನಿ ನಿನಗೀಗ.
ಚಿನ್ನು, ಏ ಬಂಗಾರ.
ಬಾರೋ ಏ ಬಾರೋ.
ಇಲ್ಲ ಅಕ್ಕ, ಅಕ್ಕ ಇಲ್ಲ, ಅಕ್ಕ ಇಲ್ಲ, ಅಕ್ಕ ಉದ ಉದ ಅಕ್ಕ ಯಾರು ಇಲ್ಲ ಅಕ್ಕ, ಅಕ್ಕ ತಪ್ಪಾಗೈತೆ ಅಕ್ಕ, ತಪ್ಪಾಗೈತೆ ಅಕ್ಕ, ಕೈ ಬಿಟ್ಬಿಡು ಅಕ್ಕ, ಅಕ್ಕ ಕೈ ಬಿಡು ಅಕ್ಕ, ಬಿಡು ಅಕ್ಕ.
ಬಾ ಬಾ ಇಲ್ಲಿ ಬಾ
ಒಲೆ ಒಲೆ
ಬಾ ಬಾ, ನನಗ್ ಬೇಕ್ ನೀ ಬಾ ಬಾ, ಏ ಬಾರೋ
ಮುದುಕಿ
ಚಿನ್ನು,
ಮುದುಕಿ.
ನಾ ಬಾ, ನಾ ಚಿನ್ನದಿನ್ ಬಾ.
ಏ ಯಾಕೋಲೆ, ಏನ್ ಮಾಡಿ?
ಅವಾಗ
ಯಾಕೋ ಏನಾಗೈತೆ?
ಆಕಿಗೆ ದೆವ್ವ ದೆವ್ವ ಗಾಳಗೈತಿ.
ಯಾರು ಬಿಡ್ಕೊಂಡ್ರೆ?
ನಿಮ್ಮ ಅಪ್ಪಂತ್ಲೆ
ಏ ಏನ್ ಮಾಡಿ ಹಿಂಗೆ ಅದೇವಲೆ?
ಇಲ್ಲಪ್ಪ ದೆವ್ವ ಕೈ ಬಿಡು.
ಏನೋ ಮಾಡಿ ಮಗನ, ಹಂಗ ಕೂದ್ಲಾ ಬಿಚ್ಚಾಳ ಅಂದ್ರೆ ಏನೋ ಮಾಡಿನಿ, ರೇಪ ಮಾಡಿರ್ಬೇಕು ಮಗನ ನೀ.
ಏನು ಮಾಡಿನಲೆ ಆಮೇಲೆ ಯಾಕೆ ನಾನು ರೇಪ್ ಮಾಡಾಕುತ್ತ ನೋಡಿ ಚಡ್ಡಿ ಸಡ್ಲಾಗೈತಿ.
ಹೇಳು ಬಾ ಮಗನ.
ಏ ಸರಿಲೇ ಅಪ್ಪ ಕೈ ಬಿಡು.
ಏ ನಡಿ ಒಲೆ,
ಹಾಗೆ ಹೋಗ್ಲೆ, ಓಡಾಕುತ್ತ ಸುಳ ಮಗನ.
ಏ ನಡಿ ಒಲೆ, ಏ ನಡಿ ಒಲೆ, ನಡಿ.
ವಾಲಿ ಹೋಗ್ಲೆ, ವಾಲಿ ಹೋಗ್ಲೆ, ವಾಲಿ ಹೋಗ್ಲೆ, ನಾವ್ ವಾಲ್ಯ ಏನೋ ವಾಲಿ ಹೋಗ್ಲೆ.
ಏ ನಾ ಎಲ್ಲ ಕೇಳ್ತೀನಿ ಬಾ ಮಗನ ಅಲ್ಲಿ, ನಾ ಕೇಳ್ತೀನಿ ಬಾ.
ಕೇಳ್ತಾ ನಾ ಇಲ್ಲಿ ನಿಂದಿರ್ತೀನಿ, ಹೋಗು.
ಏ ನೀನು ಬಾ ಅಲ್ಲಿ.
ನೀವು ಗೌಡ ದೆವ್ವ ಹೆಣ್ಣು ದೆವ್ವ ಇರ್ಬೇಕ್ಲಿ ಅದು
ನೀ ಏನ್ರ ಸುಳ್ಳು ತಗಲ ಅಂದೆ ಅಂದ್ರೆ ನೀನು ಊರ ಬಿಡಿಸ್ತೀನಿ ಮತ್ ನಾ. ಸುಮ್ಮ ನಡಿ,
ಕೊಡ್ತೈತ. ನೀವೇ ನನ್ನ ಊರಿಗೆ ಬಂದಿರಲೇ.
ನಡಿ ಒಲೆ,
ಹಾ ದೆವ್ವ ಐತ್ಲಿ ಅಪ್ಪ, ಬಿಡ್ರಿ.
ನಡಿ. ಏ ಕೇಳ್ತೀನಿ ನಡಿ ಒಲೆ.
ಹೂವ ಬಂತಲೇ ಹೂವ.
ಓ ಯಾಕ್ರಿ, ಏನಾಗ್ಯದ್ರಿ?
ಏನೂ ಆಗಿಲ್ರಿ ನನಗ್, ಸುಮ್ ಇವ್ನಿಗೆ ಅನ್ಸಾಕತ್ ಮಾಡಾತೀನ್ರಿ.
ಹಾ ಯಾಕ್ರಿ?
ಇವ ರೀ ಇಟ್ ಅದಾನ್ರಿ ಚೋಟ್ ಮೆಣಸಿನ್ಕಾಯಿ ಅಟ್ಟ ನನಗೆ ಲವ್ ಮಾಡ್ತೀನಿ ಅಂತ ಹೇಳ್ತಾನ್ರಿ.
ಹೌದ್ರಿ?
ಹಾ ರೀ.
ಏ ಲವ್ ಮಾಡೋ ವಯಸ್ಸು ಎಲ್ಲೇ ನಿಂದ? ಏ ಏನಲ್ಲೇ ಮಾರಿ ಮ್ಯಾಗ ಮೀಸ್ ಹೊಡೆದಿಲ್ಲ, ಲವ್ ಮಾಡ್ಲಾಕ ಹತ್ಯಾ?
ಮುದುಕಾಗಿದ್ ಮಾಡ್ಬೇಕಣ.
ಸಾಲಿಗೆ ಹೋಗೋದ್ ಬಿಟ್ಟ.
ಇಷ್ಟ ಗೇನ್ ಅದಾನ್ರಿ, ನನ್ಗೆ ಪ್ರೀತಿ ಮಾಡ್ತಾನಂತ ಹೇಳ್ತಾನ್ರಿ.
ಹಾ ರೀ, ಹೌದ್ರಿ?
ಹಾ ರೀ.
ಇವ್ನಿಗೆ ಇಷ್ಟಗ ಬಿಡುದ್ ಬ್ಯಾಡ್ರಿ.
ಹಾ ರೀ.
ಗೌಡ್ರ ಬಲ್ಲಿ ಒಯ್ದ ಕಿರಿ ನೀವು ಬರೋಬ್ಬರಿ ಪಾಠ ಕಲ್ಸು ನೋಡ್ರಿ.
ಗೋಡ್ ಮಾಡ್ತಾರಿ ಬರಾಬ್ರಿ ರೀ.
ಹ್ಞೂ ರೀ, ಅಲ್ಲಿ ಹೋಗಿ ಸುಮ್ ಕೊಂಡ್ರಿ ಬ್ಯಾಡ್ರಿ ನೀವು.
ಹಾ ರೀ.
ಇವ ನನಗೆ ರೇಪ್ ಮಾಡ್ಯಾನ ಅಂತ ಹೇಳ್ರಿ ನೀವು.
ರೇಪ್ ಮಾಡ್ಯಾನ ಅಂತ ಹೇಳ್ಬೇಕ್ರಿ.
ಹೌದ್ರಿ, ಮತ್ತೆ ನೀವು ಊರು ಬಿಡ್ಸು ದಾರಿ ಅದೇ. ಏನು ಅಲೇ ನಂದು ಹದಿಗೇಡ್ ಸಿಟ್ಟಲ್ಲ ಏ.
ನೀನು ಅದಕ್ಕೆ ಬಂದಿದ್ದೇನು?
ಹ್ಞೂ ಮತ್ತೆ
ಒಂದೊಂದು ಡಬ್ಬೆಗೆ ಇಬ್ಬಿಬ್ರು ಕೈ ಹಾಕಿ ತಿನ್ನೋದಾ?
ಏ ಮತ್ತೇನು ಅಲೇ,
ಇಲ್ಲಿಯಪ್ಪ, ಈ ಗೌಡ್ರ ಮುಂದೆ ಒಳಗಡೆ ಕೈ ಮುಗಿತೀನಿ.
ನೀನು ಬಿಡುದಿಲ್ಲ ಮಗಳ. ನಂದು ಕೆಡ್ಸಿ ಅಂದ್ರೆ ನಿಂದು ಕೆಡ್ಸಾವ ನಾನು.
ಎಂತ ಬುದ್ಧಿ ಐತ್ಲಿ ಆಪ್ಸುಳ ಮಗನ.
ನೀನು ಬಿಡತ್ರ ಮತ್ತೆ ಸುಮ್ಮ ಬರ್ರಿ, ಹೋಗೋಣ ಬರ್ರಿ ಗೌಡ್ರ ಬಲ್ಲಿ ಬರ್ರಿ.
ಹಾ ನಡ್ರಿ ನಡ್ರಿ.
ಹಾ ನೀವು ಏನಿಗೆ ಅಳಾಕ್ ಹೋಗ್ಬೇಡ್ರಲ್ಲಿ,
ಸುಮ್ಮ ನಡಿ ಅಲೇ, ನಿನ್ನ ಬರೋಬ್ಬರಿನೇ ಐತಿ ನಡಿ.
ನಿಂದ ಬರಬ್ಬರಿ ಮಾಡಿಸ್ತೀನಿ ನಡಿ ಅಲ್ಲಿ ಗೋಡ್ರ ಬಲ್ಲಿ.
ಹಾ
ಹಂಗ ಹೇಳ್ಬೇಡ್ರಿ ಮಮ್ಮಿ.
ಮಮ್ಮಿಯ
ಸುಮ್ಮ ನಡಿ ಅಂತ ಹೇಳತ್ತೇನೆ ಮತ್ತೀಗ. ನೋಡಿ ನಾವು ಗೌಡ್ರ ಮನೆ ಸಿದ್ಧ ಹೆಂಗ್ ಬಿದ್ದ ನೋಡ. ಏ ಸಿದ್ದಪ್ಪ, ಎಲ್ಲ ಗೌಡ್ರ?
ಏ ಯಾ ಗೌಡ ಹೋಗ್ಲೆ, ಅವನವನು ಗೌಡ ಗೌಡ ಅಂತೇಳಿ ಎಲ್ಲಾರು ಬೆನ್ನ ಹತ್ತಿರ ಎಲ್ಲೇ ಹೋಗಿರ್ಬೇಕು ನೋಡವ. ಇಲ್ಲ ನೋಡೋಗ ಅಲ್ಲಿ ಜೋಳದ ಹೊಲ್ದಾಗ ಡೊಕೊಂಡಿರ್ಬೇಕು. ಅದಕ್ಕೊಂದು ಚಟನ ಐತಿ, ಒಬ್ರು ಬಿಡೋಣ ಒಬ್ರು, ಒಬ್ರು ಬಿಡೋಣ ಒಬ್ರು ಕರಿತಾನ ಅವನವನವ. ನಾವಳೆ ಅವನ ಮನ್ಯಾಗ ಏನಾತು, ಎದಕ್ ಬಂದಿರಿ? ಅವ್ವ ಇಕ್ಕಿ ಬಂದವಳಲ್ಲ, ಯಾಕ ಕೂದಲು ಒಂದ್ ನಮೂನಿ ಆಗ್ಯಾವು, ಯಾರು ಬಲಾತ್ಕಾರ ಮಾಡ್ಯಾರ ನಿನಗ? ಹೇಳ ಹಂಗಿದ್ರ. ಹೂವ ನೋಡು, ಬೇತಾಲಿ ಕೆಟ್ಟ ಹೋಗ್ಯಾದ ಒಂದ್ ನಮೂನಿ ಆಗಿ ಏನಾಗ್ಯದು?
ಇವೇನ್ರಿ ಮೈ ಮ್ಯಾಗೆ ಬರತನ್ಲ?
ಏ ಸಿದ್ದಪ್ಪ, ನಿನ್ನ ಗೌಡ್ರ ಅದಾರಲ್ಲ ಅಂತ ಕೇಳತ್ತ ಮನ್ಯಾಗ, ಏನ್ ಮೈ ಮ್ಯಾಗ ಬರ್ಲಾತಿಲ್ಲ?
ಆ ಏ ಮೈ ಮೇಲೆ ಬಂದಿ ನಾನು, ಪಾಪ ಹುಡುಗಿ ಒಂದ್ ನಮೂನಿ ಆಗ್ಯದ.
ಹಾ ಒಂದ್ ನಮೂನೆ ಅಲ್ಲ, ಈ ಮಗ ಮಾಡ್ಯಾನ ನಮೂನಿ.
ಹ್ಞೂ ಇವ ಏ ನಿನ್ನವನು ಅಕ್ಕಿ ನಿನಗೆ ನಿಲುಕರ ನಿಕ್ಕಾಳಲ್ಲೇ ಏನೋ ನಿನ್ನವನು ಅಕ್ಕಿಗೆ ಯಾಕೆ ಗಂಟು ಬಿದ್ದಿದಿ?
ಹ್ಞೂ
ನನಗ ಬಡ್ಯಾಕ್ ಬರ್ತೀಯ ಅಲ್ಲೇ? ನಾ ಏನು ಮಾಡೇ ಇಲ್ಲ ಅಕ್ಕಿಗೆ.
ನೋಡಿ ಹೆಂಗ್ ಮಾತಾಡ್ತಾನ.
ತಗೋ ದೇವಗಾಳಿ ಬಿಸಿತಂಗ ಈಗ ನೋಡಕ್ಕಿ.
ಏ ಹೊಚ್ಚ ನನ್ನ ಮಗನ, ಏನೋ ಮಾಡ್ಲಾರ್ದನ ಕೂದಲು ಹಿಂಗ ಆಗ್ತಾವನು, ಏನೋ ಆಗಿರ್ಬೇಕು. ಬಾ ಗೌಡ್ರ ಹತ್ರ ಹೋಗೋಣ.
ಹಾ ನಡಿ, ಅವನು ಗೌಡ್ರ ಬಲ್ಲೆ ಒಯ್ಯ ನಡ್ರಿ.
ಬಾ ಬಾ.
ನಾ ಏನು ಮಾಡಿಲ್ಲ.
ಸುಮ್ಮನೆ
ಗೌಡ್ರಿಗೆ ಹೇಳಿ ನೀನು ಪೂಜೆ ಮಾಡಿಸ್ತೀನಿ. ಇನ್ನೂ ನೀನು ಹೊಲಸು ಚಟನ ಹೋಗಿಲ್ಲ ಆ ಮಗನ. ಬಾ, ಏನೂ ಮಾಡಿಲ್ಲ ನೀನು, ನಾವು ನೀ ಕೆಡಿವಿ ಹಾಕಿ ನೀನು ಪೂಜೆನ ಮಾಡಿಸ್ತೀನಿ ಬಾ ಬಾ.
ನಾ ಏನು ಮಾಡಲ್ಲ. ಹ್ಮ್ ಹಂಗ ಮಾಡಿದ್ಬೇಡ.
ನಡಿ.
ನೋಡಿ ಅವನವನು ತಿನ್ಬ್ಯಾಡ ತಿನ್ಬ್ಯಾಡ ಅಂದ್ರೆ ಮೂರು ಮೂರು ಕೋಳಿ ತಿಂದಾನ, ಹೆಂಗ ಡುಶ್ ಅಂತ ಬಿದ್ದಾನ. ಓ ಯಪ್ಪ ಗೌಡಪ್ಪ,
ಇದೇ ಈಗ್ರೆ ಕನಸು ಕಂಡಿನಿ, ಕನಸಿನಾಗ ಇಕ್ನ ಬಂದೇಳು. ಕಣ್ಣು ಬಿಟ್ಟು ನೋಡಿದ್ರಾಗ ಕಣ್ಣು ಎದುರಿಗೆ ಅದಾಳಲ್ಲ. ಏನಾಗ್ಯದ?
ಅಲ್ಲೇನಾಗ್ಯದ?
ಮತ್ತೆ ಎದಕ್ ಬಾಳೆ ಮಾಡ್ಕೊಂಡ್ ಬಂದಿಲ್ಲ?
ಏ ಗೌಡಪ್ಪ, ನ್ಯಾಯ ನ್ಯಾಯ ಐತೆ.
ಯಾರ್ದ?
ಇಲ್ಲಿ ಅದನಲ್ಲ ಈ ಹುಚ್ಚ ಮಂಗ್ಯ, ಇವನವನು ಪಾಪ ಹುಡುಗಿ ಗಂಟು ಬಿದ್ದಾನಂತ.
ಹಾ, ಏನ್ ಮಾಡ್ಯಾನ?
ನೋಡು ಕೂದಲು ಯಾವ ನಮೂನಿ ಮಾಡ್ಕೊಂಡು ಬಂದನು. ಏನಾಗ್ಯದು?
ಏಯ್ ಅಲ್ಲ, ಏನ್ ಮಾಡ್ಯಾನ ಆಕಿ? ಕೂದ್ಲದ್ ಹಿಂಗ್ಯಾಕ ಆಗ್ಯಾವಕಿನು?
ಏನೈತೇನು ಬಲಾತ್ಕಾರ ಆಗ್ಯದೋ ಏನೋ ಗೊತ್ತಿಲ್ಲ.
ಹಾ,
ಆದ್ರೆ ಇದ ನನ್ನ ಮಗ ಸಾಕ್ಷಿ ಅದಕ್ಕ.
ಏ ಬರ್ಲಿ ಮಕ್ಕಳ್ರೆ ಇಲ್ಲಿ. ಏನ್ ಮಾಡ್ಯಾವ ಮಗನ ಗದ್ಲ ಇದನ್ನ?
ನಾ ಏನು ಮಾಡಿಲ್ರಿ, ಗಾಳಿಗೆ ಹಂಗ ಆಗ್ಯಾವ್ರಿ.
ಸೊಮ್ಮ ಸೊಮ್ಮ ಗೌಡ್ರ, ಕೂದಲಾನು ಒಂದ್ ನಮೂನಿ ಹರ್ಕ ಬರ್ಕ ಆಗ್ಯಾವು.
ಹಾ
ಶರಗ್ ನೋಡಿದ್ರ ಸೊಂಟಕ್ಕೆ ಕಟ್ಕೊಂಡಾಳ. ಇದು ಬಲಾತ್ಕಾರ ಆಗಿದ್ದ ಕರೆ ಐತೆ. ನನಗ ಅನ್ಸಾಕತ್ತದ ಗೌಡ, ನೀನ ಎಲ್ಲಿ ಗದ್ದಲ ಮಾಡಿ ಹೊಳ್ಳಿ ಬಂದು ನಿದ್ದೆ ಮಾಡಕತ್ತಿ ಏನಂತಿಲ್ಲ.
ಹಾ, ಏ ಹುಚ್ಚ ನನ್ನ ಮಗನ, ಅಲ್ಲೋ ಮನಿಗೆ ಬಂದಾರ ಅವ್ರ ನ್ಯಾಯ ಕೇಳಕ್ ನನ್ನ ಮೇಲೆ ಅಪವಾದ ಹೊರಸ್ತೆ.
ಅಲ್ಲ ಗೌಡಪ್ಪ, ನಿನ್ನ ಹುಳುಕು ನನ್ನ ಹತ್ರ ಅದಾವು, ಬಿಚ್ಚಂದೇನು ಇವ್ರ ಮುಂದನು.
ಇದಕ್ಕ ಇಟ್ಕೊಂಡಿನಿ ನಿನಗನ. ಸುಮ್ಮ ನಿನ್ನ ಕೈ ಮುಗಿತೀನಿ.
ಆ
ಏ ಅದು ರೇಪ್ ಆಗಿಲ್ಲ ಅಳಲೆ. ಅಲ್ಲೋ ಸೊಂಟಕ್ಕೆ ಸೆರಗ ಸುತ್ತಾಳ, ಕೈಯಾನ ಬಳಿ ಹೊಡೆದಿಲ್ಲ ಏನಿಲ್ಲ, ಬರೀ ಕೂದ್ಲ ಬಿಟ್ಕೊಂಡ್ರೆ ರೇಪ್ ಆಕೈತೆ. ಅಲ್ಲಲ್ಲಿ ಈ ಹುಡುಗಿ ಎಟ್ಟದಾನೆ ಇಟ್ಟದ, ನೀವು ಹೆಂಗ್ ರೇಪ್ ಮಾಡ್ತಾ ನೀವ?
ಇದು ಹಗರ್ ಬೀಜ ಅಲ್ಲಿದು, ಉರ್ದು ಬೀಜ ಇದು.
ಹಾ,
ನಿದ್ದಿಗಳಿಗೆ ಹಾಕಿ ರೇಪ್ ಮಾಡು ಮಗ ಅದ ನೀವ.
ಏ ಮಗನ ಕರೆ ಹೇಳು,
ನಾ ಏನು ಮಾಡಿಲ್ರಿ, ಗಾಳಿಗೆ ಹಂಗ ಆಗ್ಯಾವ್ರಿ ಗೌಡ್ರ.
ನೀ ಯಾಕೆ ಹೋಗಿದ್ದಿ ಮಗನ ಅಲ್ಲಿ?
ನಾ ದೇವ್ರಿಗೆ ಹೋಗಿದ್ದೀನ್ರಿ.
ಹಾ,
ಈಗ ನಂಗ ಹಾಳು ಹೋಗದ್ ಕರದಲ್ರಿ.
ಹೌದೇನಾ ಬೈ?
ನಾ ಹೋಗದ್ ಕರ್ದಿನ ನಿನಗ?
ಹ್ಞೂನ್ರಿ.
ನೋಡ್ರಿ ಗೌಡ್ರ, ನಾ ದೇವ್ರ ಹೊಂಟಿದಾರಿ.
ಹಾ,
ನಾ ನಿನ್ ಲವ್ ಮಾಡ್ತೀನಿ, ನಿನ್ನ ಪ್ರೀತಿ ಮಾಡ್ತೀನಿ ಅಂತ ಬೆನ್ನತ್ತೇನ್ರಿ ನನಗ.
ಹೌದಾ ಮಗನ?
ಇಲ್ರಿ, ಗಾಳಿ ಕೂದ್ಲಂಗ ಆಗ್ಯಾವ್ರಿ.
ಏ ಹೊಡಿಬೇಡ ಅವ ಹೊಡಿಬೇಡ ಅವ, ಪಾಪ ಹಸುಗೂಸಿದ್ದಂಗ.
ಈ ಸುಳ್ಳು
ಏ ಸರಿಯಾ, ಏ ಕರೆ ಹೇಳ, ಅವ ಏನ್ ಮಾಡ್ಯಾನ?
ಈಗ ಹುಟ್ಟಿನಿ.
ಕರೆ ರೀ, ರೇಪ ಮಾಡ್ಯಾನ್ರಿ ಅವ.
ಗೌಡ್ರ ರೇಪ್ ಮಾಡಂತ ಇವನ ಅಂದಾನ್ರಿ.
ಏ ನಾನಾ
ಮತ್ ನೀನ್ ಹೇಳಿಲ್ಲ 4 ಗಂಟೆಗೆ ಕುಂದಿರ್ತೀನಿ ಹೋಗಿ ದೇವ್ರಿಗೆ ಹೊಕ್ಕಾಳ ಅಂತ ಹೇಳಿ ನೀನೇ ಹೇಳನ್ರಿ ಗೌಡ್ರ, ಇವನ ಹೇಳನ್ರಿ.
ಇಟ್ಟ ದೋಸ್ತಿ
ಆಗ್ಲೇ ಆದಸ್ತಿ ಆಗ್ಲೇ.
ಹಾ ನೋಡ್ರಿ, ಇದ್ರಾಗ ಇಬ್ಬರದು ಐತಿ ಕೆಲಸ.
ಏನ ಮಕ್ಳ ಗದ್ಲ ಮಾಡ್ಯಾರ ಇವ್ರ.
ಇವ ರೇಪ್ ಮಾಡವ, ಈ ಮಗ ಮೊಬೈಲ್ ಹಿಡಿದ್ ಕೇಸಿ ಹಚ್ಚಿ ಮಂದಿಗೆ ಬಿಡವ, ಹಿಂದಗಡೆ ಆ ಹುಡುಗಿಗೆ ಅಂಜಿಕೆ ಹಾಕವ.
ಆ
ಗೌಡ್ರ ಇಟಕ ಬಿಡುದು ಬ್ಯಾಡ್ರಿ, ಇಟಕ ಬಿಡುದು ಬ್ಯಾಡ್ರಿ, ನನ್ನ ಮಕ್ಕಳನ್ನ ಇಬ್ಬರನ್ನು ಕಂಬಕ್ ಕಟ್ಟಿ ಹಾಕೊಂಡ್ರಿ.
ಹಾ
ಎಲ್ಲ ನಿಮ್ಮವ್ರು ಉಳಾಳ್ ನನ್ನ ಮಕ್ಕಳೇ, ಇದು ಪಾಪ ಏನೂ ತಿಳಿಲಾರ್ದು ಹಸುಗೂಸಿದ್ದಂಗ ಆ ಹುಡುಗಿಗೆ ರೇಪ್ ಮಾಡಕ್.
ಇದೇ ಇಲ್ಲೇ ನಿಂತು ಮಾತಾಡಿ, ಇಲ್ಲೇ ನಿಂತು ಮಾತಾಡ. ಏ ಹುಚ್ಚ ನನ್ನ ಮಗನ ಗೌಡ ನೀನು ನಾ ಒಲೆ. ಆ ನಾನ ಏನ ಮುಟ್ಟಿಲ್ಲ ಹುಡುಗಿನ, ಹೋಗಿ ಮೈ ಮೇಲೆ ಹೊಟ್ಟಿಲ್ಲ. ಅಲ್ಲ ನಾವೇನಿಲ್ಲಿ ಉದ್ದು ಹುರಿಲಾಕದೇವ ನಮ್ಮ ಮಗನ. ನನಗೆ ಯಾಕೋ ಡೌಟ್ ಬರ್ಲಾತದ, ಈ ಕೆಲಸ ನೀನ ಮಾಡಿ ನೋಡತನ್ನ.
ಅಮ್ಮ ಎಂತ ಮಾತು ಮಾತಾಡಿದೆ ಗೌಡಪ್ಪ, ಗೌಡಪ್ಪ ನಿನ್ ಬಿಟ್ಟು ಎಲ್ಲಾರ ಹೋಗಿನ ಹೆಂಗಪ್ಪ ಗೌಡಪ್ಪ, ಇವ್ರಿಬ್ಬರು ಬಿಟ್ಟು ಸಣ್ಣಾಗಿ ನನಗ ತಗೊಂಡೆಲ್ಲ ಕೈ.
ಮತ್ತ
ಇಲ್ಲಪ್ಪ, ಏ ಈಕಿನ ಕರೆವೇಳು, ನಾ ಏನಾರು ಮಾಡಿನ ಅಲ್ಲ, ನಾ ರೇಪ್ ಮಾಡಂಗ ಅದಾರ ಅದಿನ ತಿಳಿಸಿ ಹೇಳು ಗೌಡಪ್ಪಗ, ಇಲ್ಲ ಅಂದ್ರೆ ಅವ ಏನ್ ಏನಾರು ತಿಳ್ಕೊಂತ.
ಏ ಬಾಯ್ ಕಟ್. ಬಿಕಾರಿಗೆ ಬಿಸಿ ರೊಟ್ಟಿ ಸಿಕ್ಕಂಗಾಗೈತೆ ಅಲ್ಲೇ ನಿನಗ. ಬೆಳಿಗ್ಗೆ ಮೈ ಮೇಲೆ ಹೊಕ್ಕಿ ಇಲ್ಲಿ ಎದಕ್ ಕೂತನ್ನ? ಏ ಗಿಡ್ಡ ನನ್ನ ಮಗನ ಬಾರಿ ಇಲ್ಲಿ.
ಗೌಡ್ರ ನಂದೇನು ತಪ್ಪಿಲ್ರಿ, ನಾ ಏನು ಮಾಡಿಲ್ರಿ, ಎಲ್ಲ ಈ ಮಗಂದ ಕೈವಾಡ್ರಿ.
ಮತ್ತೆ ಏನ್ ಮಾಡಿ ಆಕಿಗೆ?
ಏ
ಸರಿ ನಾ ಕೇಳ್ತೀನಿ ಸರಿ.
ಕೇಳ್ರಿ.
ಏ ಬೈ ಕರೆ ಹೇಳಿ, ನಿಂಗೆ ಯಾರು ಬೆನ್ನ ಹತ್ತಿದ್ರು
ಏನ್ರಿ ಗೌಡ್ರ? ನನಗ್ ಇವ ಬೆನ್ ಹತ್ತಿದ್ರಿ.
ನೋಡುವ ಮಗನ.
ನನ್ ಇವ ಹೇಳಿದ್ರಿ ಬೆನ್ನತ್ತಂತೇಳಿ.
ಏ ನೀನ್ ಬಿಡ್ತೀನಿ ಮತ್ತ ನಾನು ಸಿಟ್ಟು ತರಿಸ್ಬೇಡ, ನಾನು ಮತ್ತೆ ಹೇಳ್ತೀನ.
ಏ ಸುಮ್ಮನಿದ್ರ ಮಗನ, ಇವನೇ ಬೆನ್ನ ಹತ್ತಾನಿಲ್ಲ ನಿನಗ?
ಹಾ ಇವನೇ ಬೆನ್ ಹತ್ಯಾನ್ರಿ. ಈ ಪ್ರೀತಿ ಮಾಡು ಪ್ರೀತಿ ಮಾಡತ್ತಂದ್ರಿ. ಇಟ್ಟದಾನ್ರಿ ಇಟ್ಟು ತೋಟ ಮೆಣಸಿನ್ಕಾಯಿ ಇಟ್ರಿ.
ಏನ್ ಪ್ರೀತಿ ಮಾಡ್ತಾನೆ, ಪ್ರೀತಿ ಮಾಡತ್ತ.
ಹುಚ್ಚ ನನ್ನ ಮಗನ, ನಿನ್ನವ್ನು ಪ್ರೀತಿ ಮಾಡಕ್ ಯಾರು ಬ್ಯಾರೆ ಸಿಗ್ಲಿಲ್ಲ ನಿನಗ, ಪಾಪ ಈಕಿನೂ ಸಿಕ್ಕಾಳ.
ಹಾ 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 ಇಲ್ಲೇ ಇಲ್ಲೇ ಏನ್ ಹೇಳೋದೈತಿ ಇಲ್ಲದ ಹೇಳ. ನಾ ಎದಕ್ ಕೂತನ ಇಲ್ಲಿ? ಏನು ಗೌಡ ಅಂದ್ರೆ ಕಿಮ್ಮತ್ತಿಲ್ಲ ಏನ್ ಹೆಂಗ? ಹುಚ್ಚ ನನ್ನ ಮಗನ, ನನ್ನ ಮುಂದೆ ಈ ನಮನಿ ಹೊಂಟಿ, ನನಗೆ ಯಾಕೋ ನಿನ್ನ ಮ್ಯಾಗೆ ಸಂಶಯ ಬರ್ಲಾತದ. ಏ ಗಿಡ್ಡ ನನ್ನ ಮಗನ, ಅವೇದ ಗೊತ್ತಾಗಲ್ಲ ಅಲ್ಲೇ ಅಲ್ಲೋಲೆ ಆಕಿ ನೀನು ವಾರಿಗೆರೆ ವಾರಿಗೆ ಏನಕ್ಕಿ? ಹಾ ಆಕಿನ್ ಲವ್ ಮಾಡ್ತೇ ನೀ ಹೋಗಿ? ಏ ಬೈ, ನಿನಗೂ ಯಾರು ಸಿಕ್ಕಿಲ್ಲನ?
ನಾ ಏನ್ ಮಾಡೀನ್ರಿ ಗೌಡ್ರ?
ಮತ್ತೆ ಅವನ ಬೆನ್ನ ಯಾಕೆ ಬಂದಿ?
ನಾ ಯಾಕ್ ಬರ್ಲ್ರಿ? ಅವ್ನ್ ಬೆನ್ ಹತ್ತಿ ಅವನೇ ಬಂದಾನ್ರಿ, ನನ್ ಬೆನ್ ಹತ್ರಿ.
ಮೊದಲು ಯಾರು ಬಂದಾರ ದೇವ್ರಿಗೆ?
ಆಕಿ ಬಂದಾಳ್ರಿ ದೇವ್ರಿಗೆ.
ಮನೆ ಯಾಕೆ ಬಂದಿದ್ದಿ ಮಗನ? ಉದ್ರಿ ಕಡ್ಡಿ ಹಿಡಿದು ತೋರಿಸ್ಲಕ್ ಬಂದಿದ್ದಿಲ್ಲ ಅಲ್ಲಿ?
ನಾನು ದೇವ್ರಿಗೆ ಹೊಂಟಿದ್ದೀನ್ರಿ.
ಆಮೇಲೆ ಏನ್ ಮಾಡ್ದಿರಿ?
ಇವ ಹೇಳಿದರಿ, ನಾ ಅಂದೇರಿ.
ಏ ಮಗನ, ಇದ ಲಾಸ್ಟ್ ವಾರ್ನಿಂಗ್, ಯಾರ್ಯಾ ಕೇಳಲ್ಯಾಕ. ಇನ್ನೊಂದ್ಸಲ ಹುಡುಗಿಯಿಂದ ಬೆಣ್ಣ ಹತ್ತದಿ ಮಗನ, ನಿನ್ನ ಬ್ಯಾರನೇ ಐತಿ ಆಟ್ನಿಂದ ಮತ್ತ.
ಹಾ
ಹತ್ತಂಗಿಲ್ಲ.
ನೀನು ಅಷ್ಟ ಬಾಯಿ, ದೇವ್ರಿಗೆ ಅಲ್ಲೇ ಮನ್ಯಾಗ ಬೇಡ್ಕೊಳ್ಳೋದ. ಇಲ್ಲಿ ಗಣಪತಿ ಬಲಿ ಬಂದು ಏನ್ ಬೇಡ್ಕೊಳಕಿದಿ? ಸುಮ್ ಮನ್ಯಾಗ ಇರೋದು ಅಲ್ಲೇ.
ತಿಳಿತಿಲ್ಲ ನಮಗ ಅವ್ರು ಹೇಳಿದ್ದು. ಯಾಕಂದ್ರೆ ಹೆಣ್ಮಕ್ಳ ವಿಷಯದಾಗ ಬಹಳ ಬಹಳ ಅಂದ್ರು ಸೂಕ್ಷ್ಮಿ ಅವರು.
ಹೇಳಕ್ಕಿ ಹೇಳ.
ಹ್ಞೂ, ಅದಕ್ಕೆ ಹೇಳ್ತೀನಿ ನಿನಗೆ ಈಗ.
ಏ ನಿನ್ನ ಹಿಡಿದೇ ವಜ್ಜೆ ಆಗ್ಯದಲ್ಲೇ ನನಗ. ಅಲ್ಲಿ ಒಳ್ಳೆ ಒಳ್ಳೊಳ್ಳೆ ಅಕ್ಕಿನ ಮೈ ಮುಟ್ಲಕ್ಕೆ ಹೊಂಟಿಲ್ಲ, ಇನ್ನ ನೀನು ಹೊಲಸ್ ಚಟನೆ ಹೋಗಿಲ್ಲ ಏನ್ ನಿನಗ? ಏ ಹೋಗ್ ಆ ನಾಯಿ ಕಡೆ ಹೋಗ್, ನೀ ನಾಯಿ ಕಡೆ.
ನನಗ ವಲಸೆ ಚಟ ಅಂತೀಯಲ್ಲ, ನಿಂದೇನು ಸರಿ ಐತೇನಪ್ಪ?
ನಿಂದಿಂದ ನಾನು ಗೌಡಿ ಕಮ್ಮಾಗ್ಯದ ಊರಾಗ. ಹೋಗ್ ಒಲೆ ಆ ಕಡೆ,
ನಾ ಈಗ ಎಲ್ಲಿ ಹೋಗಂದ್ಯಪ್ಪ?
ಆ ನಾಯಿ ಕಡೆ ಹೋಗ್, ನಾಯಿ ಕಡೆ.
ಹ್ಞೂ
ಆ ಹಿಂದಿನ ಚಾವಿ ತೆಗೆದೋಗ ಕೋಲಿದು.
ಆಯ್ತಾಳು.
ಆ ಹುಡುಗಿನ ಅಲ್ಲಿ ಕುಂಡ್ರಸೋಗ ಅಲ್ಲಿ ಹಿಂದ.
ಯಾರನ್ನ?
ಆಕಿನ ಕುಂಡ್ರಸೋಗು, ಬಿಸಿಲಾಗ ಹೈರಾಣಾಗಿ ಬಂದಾಳಾಕಿ.
ಹೌದಾ?
ಹೋಗಾಕಿನ ಎಲ್ಲ.
ಬಾ ಕುಂದ್ರ ಬಾ.
ಏ ಎಲ್ಲಿ ತೊಡಿ ಮೇಲೆ ಕುಂಡ್ರಸ್ಕೋತೆ ಏನ್ ಕುಂಡ್ರ ಬಾ ಅಂತ ಹೇಳಿ. ಆ ಚಾವಿ ತೆಗೆದು ಹಂಗಾಯ್ದ ನಾಯಿ ಕಡೆ ಹೋಗ್ನಿ. ಆ ಹುಡುಗಿನ ನಾ ಸಂಭಾಳಿಸ್ತೀನಿ, ಅಲ್ಲಿ ರಮಸ್ ಕಳಿಸ್ತೀನಿ ನಾ, ಹೋಗ್.
ಆಯ್ತು, ನೀವ ಕಳಿಸ್ರಿ.
ನೀ ಮೊದಲು ನನ್ನ ಕಣ್ಣು ಮುಂದಿಂದ ಹೋಗು.
ಸರಿ ಸರಿ.
ಅವನ ಮಗ ಕಡ್ಡಿ ಆಡಿಸಿ ಹೋಕ್ಕ ನೋಡಿ ಹೆಂಗ್ ಹೋಲಿ ಆತಾನ. ಏ ಗಿಡ ಬಾರ್ಲಿ ಇಲ್ಲಿ, ಸರಳ ಮನಿಗೆ ಹೋಗ್ಬೇಕ.
ಹ್ಞೂ ಹ್ಞೂನ್ರಿ.
ಇನ್ನೊಂದ್ಸಲ ಈಕಿನ ಹಿಂದೆ ಏನ್ರ ದೇವ್ರಿಗೆ ಹೊಂಟೀನಿ, ನಾ ಊದಿನ ಕಡ್ಡಿ ತೊಗೊಂಡು ಅಲ್ಲಿ ಚುಚ್ಚಾಕ್ ಹೊಂಟೀನಿ ಅಂದ್ರೆ ನಡೆಯಂಗಿಲ್ಲ ಏನು?
ಹ್ಞೂ,
ಸುಮ್ಮ ಸರಳ ಮನಿಗೆ ದಾರಿ ಹೇಳಿ.
ನಮ್ಮ ಅಪ್ಪ ಹೇಳ್ಬೇಡ್ರಿ.
ಯಾರಿಗೆ ಹೇಳಂಗಿಲ್ಲ, ನಡೀಲಿದ. ಏ ನಡೆಯ. ಅಂದಂಗ ಕರೆ ಕರೆನೇ ಆಗ್ಯದ ಏನಿದು?
ನನಗ್ ಮುಟ್ಟವ್ರ ಯಾರದಾರಿ ಗೌಡ್ರ?
ಯವ್ವ ತಂಗಿ, ಬಿಸಿಲು ಭಾಳ ಐತಿವ, ಹಿಂಗೆ ದಂಡಿ ಹಿಡಿದು ಹೋಗು, ನೆರಳು ಐತಿ, ಹೋಗು ಮನಿಗೆ ಹೋಗಿವ.
ಹ್ಮ್.
ಯವ್ವ ಹೋಗಿವ ಹೋಗು. ಏ ಇವನು ಅವನು ಕಚ್ಚಿನ ಸೊಟ್ಲು ಮಾಡ್ದಲ್ಲ ಮರ ಏಕಿ ನಂದು ಗಾಳಿ ಆಗ್ಯದ ಏನಿದಕ್ಕ? ಹೋಗ್ಯವ ಹೋಗು, ಹೋಗು ತಂಗಿ ಹೋಗ್ಯವ, ಕೈ ಮುಗಿತೇನೆ ಹೋಗ್ಯವ, ನಿಂದ್ರಬೇಡಿ ಕಡೆ ಹೊಳ್ಳಿ ಹೋಗ್ಯವ. ಇವನು ಅವನು ಹಾರ್ಟ ಸಡ್ಲಾದಂಗೆ ಆಯ್ತಲ್ಲ ಯಪ್ಪ ನಂದು. ಸಿದ್ಧ, ಆ ಹಾರ್ಟಿನ ಗುಳಿಗೆರೆ ತಾರು ನನಗ ಯವ್ವ.